ಹಳ್ಳಿಯ ಕಿಲಾಡಿ ಜಗತ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಕೊಡಿ. Thank you so much. Okay, already ಈ ಮನೆ ಕಂಪ್ಲೀಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಕೆಳಗೆ ಫ್ಲೋರಿಂಗ್ ಇತ್ತು. ಒಂದು ದಿವಸ ಮುಂಚೆ ಕಿಚನ್ ಮತ್ತು ಬೆಡ್ರೂಮ್ನ ಮತ್ತು ಪ್ಯಾಸೇಜ್ನ ಆಲ್ರೆಡಿ ಫ್ಲೋರಿಂಗ್ನ ಕಂಪ್ಲೀಟ್ ಮಾಡಿದ್ವಿ. ಬಣ್ಣ ರೆಡ್ ಆಕ್ಸೈಡ್ ಹಾಕ್ಸಿದ್ವಿ, ತುಂಬ ಚೆನ್ನಾಗಿ ಶೈನಿಂಗ್ ಕಾಣ್ತಾ ಹೋಗುತ್ತೆ. ಎಸ್, ಮುಂದೆ ಕಟ್ಟೆ ಇದು ಕಂಪ್ಲೀಟ್ ಆಯ್ತು ನೋಡಿರಿ. ಈಗ ಮತ್ತೆ ಹಾಲ್ ಮತ್ತು ಹಾಲ್ನ ಫ್ಲೋರಿಂಗ್ ಮಾಡೋಕ್ಕೆ ಕಲಿಸ್ತಾ ಇರೋದು. ಮುಂದೆ ಪ್ಯಾಸೇಜ್ ಮತ್ತು ಹಾಲ್ನ 7 ಪುಟ್ಟಿ ಪೀಸ್ ಎಂಟಿಗೆ 1 ಮೂಟೆ ಸಿಮೆಂಟ್ ಆ ಥರ ಮಿಶ್ರಣ ಮಾಡ್ಕೋಬೇಕು. ನೀಟಾಗಿ ಮಿಶ್ರಣ ಮಾಡ್ಕೋಬೇಕು. ಮತ್ತು ಫ್ಲೋರಿಂಗ್ ಹಾಕಿ ತುಂಬ ದಿನ ಆಗಿರುತ್ತಲ್ವ ಕಾಂಕ್ರೀಟ್ ಹಾಕಿ. ಎಸ್, ಅದಕ್ಕೆ ನಾವು ಹಾಲು ಹಾಕೊಂಡು ಎಲ್ಲ ಕಡೆಯೂ ಸಹ ಪೊರ್ಕೆ ಆಡಿಸೋದ್ರಿಂದ ಡಸ್ಟು ಧೂಳೆಲ್ಲ ಕಂಪ್ಲೀಟ್ ಹೋಗಿರುತ್ತೆ. ಮತ್ತು ನಾವು ಹಾಕೋಂಥ ಮಡ್ಡಿ ಕಂಪ್ಲೀಟಾಗಿ ಗಟ್ಟಿಯಾಗಿ ಹಿಡಿಯುತ್ತೆ. ಮತ್ತು ಮಡ್ಡಿ ಹಾಕಿದ ಮೇಲೆ ನಾವು ಪ್ರತಿಯೊಂದು ತಗೂ ಸಹ ಡಮಸ್ ಮಾಡ್ಕೊಳ್ಳೇಬೇಕು, ವೆರಿ ಇಂಪಾರ್ಟೆಂಟ್ ಇದು. ಎಸ್, ಇದು ಮಾಡ್ಕೊಳ್ಳೋದ್ರಿಂದ ನಾವು ಮಾಡೋಂಥ ಕೆಲಸಕ್ಕೆ ತುಂಬ ಲೈಫ್ ಬರ್ತಾ ಹೋಗುತ್ತೆ. ಮತ್ತು ಎಲ್ಲೂ ಸಹ ಬಿರಿ ಬರೋದು ಮತ್ತು ಹಾಳಾಗೋದು ಆ ಥರ ಸಮಸ್ಯೆ ಬರೋಲ್ಲ. ಎಸ್, ಇದು ಬುಳ್ಳು ಹಾಕ್ಕೊಳ್ಳೋದು ನಾಲ್ಕು ಕಡೆಯೂ ಸಹ ಬುಳ್ಳು ಹಾಕ್ಕೊಂಡು ಈ ಥರ ಬುಳ್ಳು ಮಟ್ಟ ಹಾಕ್ಕೊಂಡು ನಾವು ಮಟ್ಕೋಲಲ್ಲಿ ಓಡಿಸ್ತಾ ಹೋದರೆ ಎಸ್ ಫ್ಲೋರಿಂಗ್ ಕಂಪ್ಲೀಟ್ ಆಗ್ತಾ ಬರುತ್ತೆ. ನೋಡಿ, ಕಂಪ್ಲೀಟ್ ಆಗ್ತಾಯಿದೆ ಫ್ಲೋರಿಂಗ್. ಬುಳ್ಳು ಹಾಕೋದ್ರಿಂದ ಒಂದೇ ಮಟ್ಟವಾಗಿ ಒಂದೇ ಟ್ಯೂಬ್ ಲೆವೆಲ್ ಡಿಸ್ಟೆನ್ಸಲ್ಲಿ ಮಡ್ಡಿ ನಾವು ಹಾಕ್ತಾ ಹೋಗ್ತೀವಿ. ಮತ್ತು ಎಕ್ಸ್ಟ್ರಾ ಮಡ್ಡಿ ಕಲಿಸ್ಕೊತ ಇರೋದು. ಈ ಥರ ನಾವು ಕೆಲಸ ಮಾಡೋದ್ರಿಂದ ಫ್ಲೋರಿಂಗು ಸಮತಟ್ಟಾಗಿ ಬರುತ್ತೆ. ಎಲ್ಲೂ ಒಂದು ತಗ್ಗು ದಿಬ್ಬ ಮತ್ತು ಆ ಥರ ಆಗೋದಿಲ್ಲ. ಎಸ್, ನಾನು ಫ್ಲೋರಿಂಗ್ ಎಳ್ಕೊಂತ ಬಂದೆ. ಆಲ್ರೆಡಿ ನಮ್ಮ ಫ್ರೆಂಡ್ ಗವಿ ಅಂತ ಎಸ್ ಫುಲ್ ನಯಸ್ ಮಾಡ್ಕೊಂಡು ಮತ್ತು ರೆಡ್ ಆಕ್ಸೈಡ್ ಹಾಕ್ಕೊಂಡು ನಯಸ್ ಮಾಡ್ಕೊತ ಬಂದರು. ನೋಡಿ, ಹಾಲು ಸಹ ಕಂಪ್ಲೀಟ್ ಆಗಕ್ಕೆ ಬಂದಿದೆ ಆಲ್ರೆಡಿ. ನೋಡಿ, ಫುಲ್ ಸಿಮೆಂಟ್ನ ಹಾಕ್ಕೊಂಡು ಸಿಮೆಂಟ್ ಹಾಲು ಹಾಕ್ಕೊಂಡು ಒಂದು ಕೋಟಿಂಗ್ ನಯಸ್ ಮಾಡ್ಕೊಂಡು ಮತ್ತೆ ನಾವು ರೆಡ್ ಆಕ್ಸೈಡ್ನ ಸಿಮೆಂಟಿಗೆ ಸ್ವಲ್ಪ ಪ್ರಮಾಣ ಸಿಮೆಂಟ್ ತಗೊಂಡು ರೆಡ್ ಆಕ್ಸೈಡ್ನ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ರಿಟರ್ನ್ ಹಾಕ್ಕೊಂಡು ಮತ್ತೆ ನಯಸ್ ಮಾಡ್ಬೇಕು. ಈ ಥರ ಆಲ್ರೆಡಿ ಸಿಮೆಂಟಲ್ಲಿ ಫುಲ್ ಕ್ಲಿಯರೆನ್ಸ್ ಕೊಟ್ಟಿರ್ತೀವಿ, ಬಟ್ ರೆಡ್ ಆಕ್ಸೈಡ್ನ ಹಾಕಿ ಮತ್ತೆ ಫಿನಿಶಿಂಗ್ ಕೊಡೋದ್ರಿಂದ ತುಂಬ ಚೆನ್ನಾಗಿ ಬಣ್ಣ ಕೂರ್ತಾ ಹೋಗುತ್ತೆ. ಮತ್ತು ನೀವು ಎಷ್ಟೇ ಸರಿ ತೊಳೆದ್ರೂ ಸಹ, ಎಷ್ಟೇ ವರ್ಷ ಆದರೂ ಸಹ ಈ ರೆಡ್ ಆಕ್ಸೈಡ್ ಬಣ್ಣ ಹೋಗಲ್ಲ, ಲೈಫ್ ಟೈಮ್ ಇದು ಹಾಗೆ ಇರುತ್ತೆ. ಈ ಥರ ಹಾಕೋದ್ರಿಂದ ಮನೆ ನೋಡೋಕ್ಕೂ ಸಹ ಚೆಂದ ಕಾಣ್ತಾ ಹೋಗುತ್ತೆ. ಬರೀ ಸಿಮೆಂಟಲ್ಲಿ ನಾವು ಫ್ಲೋರಿಂಗ್ ಮಾಡಿದರೆ ಅಷ್ಟು ಲುಕ್ ಅನಿಸಲ್ಲ. ಅದೇ ನಾವು ರೆಡ್ ಆಕ್ಸೈಡ್ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ನೆಲ ಒಂದೇ ಫಿನಿಶಿಂಗ್, ಅಂದರೆ ಹೊರಗಡೆ ಟೈಲ್ಸು ಮಾರ್ಬಲ್ಸ್ ಹಾಕ್ತಾರಲ್ಲ ಅದೇ ಥರ ಫಿನಿಶಿಂಗ್ ಕೊಡ್ತಾ ಹೋಗುತ್ತೆ ಇದು, ಅದೇ ಫೀಲ್ ಕೊಡ್ತಾ ಹೋಗುತ್ತೆ. ಇದಕ್ಕೆ ನಾವು ಟೈಲ್ಸು ಮತ್ತು ಮಾರ್ಬಲ್ಸ್ ಹಾಕ್ಸೋಕೆ ಹೋದರೆ ಎಸ್ ನಿಯರ್ 1-1.5 ಲಕ್ಷ ಹೋಗ್ತಿರೋದು. ಜಸ್ಟ್ ಇದೊಂದು 20,000ದಲ್ಲಿ ಮುಗಿದೋಗಿದೆ ಈ ಥರ ಮಾಡೋದ್ರಿಂದ.
ಆಲ್ರೆಡಿ ಹಾಲ್ ಕಂಪ್ಲೀಟಾಗಿ ಹೊರಗೆ ಪ್ಯಾಸೇಜ್ ಒಂದು ಸ್ವಲ್ಪ ಇತ್ತಲ್ವ, ಒಂದು 6 ಅಡಿ ಆಗಲ್ಲ, ಒಂದು 10 ಅಡಿ ಉದ್ದ ಇತ್ತು. ಅದನ್ನು ನಾನು ಮಡ್ಡಿ ಮತ್ತೆ ನೀಟಾಗಿ ಮುಳ್ಳು ಹಾಕ್ಕೊಂಡು ಎಳೆದು ಕೊಟ್ಟೆ. ಗವಿ ಅದನ್ನು ರೆಡ್ ಆಕ್ಸೈಡ್ ಹಾಕಿದ ಮೇಲೆ 2ರಿಂದ 3 ಸರಿ ಕರ್ನೆ ಹೊಡೆಯೋದ್ರಿಂದ ಶೈನಿಂಗ್ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಇದಕ್ಕೂ ಸಹ ಹಾಲು ಹಾಕೊಂಡು ಫಿನಿಶಿಂಗ್ ಕೊಡ್ತಾ ಇದ್ದಾರೆ ಆಲ್ರೆಡಿ. ಹಾಲು ಹಾಕೊಂಡು ಫಿನಿಶಿಂಗ್ ಕೊಟ್ಟ ಮೇಲೆ ಮತ್ತೆ ರೆಡ್ ಆಕ್ಸೈಡ್ ಬಣ್ಣ ಹಾಕಿ ಮತ್ತೆ ನೀಟಾಗಿ ಫಿನಿಶಿಂಗ್ನ ಕೊಡಲೇಬೇಕು. ಈ ಥರ ಒನ್ ಟೈಮ್ ಮಾಡೋದ್ರಿಂದ ಫಿನಿಶಿಂಗ್ ಬರುಂತು ಅಂತಲ್ಲ, ಮತ್ತು ಅದನ್ನು ಅರ್ಧ ಗಂಟೆ ಆರಕ್ಕೆ ಡ್ರೈ ಹಾಕ್ಬಿಟ್ಟು ಮತ್ತೊಂದು ಸರಿ ಕರ್ನೆ ಹೊಡೆಯೋದ್ರಿಂದ ಚೆನ್ನಾಗಿ ಬರ್ತಾ ಹೋಗುತ್ತೆ. ಪ್ಲ್ಯಾನಿಂಗಲ್ಲಿ ಕಟ್ಟೆ ಇರಲಿಲ್ಲ, ಬಟ್ ನಾಳೆ ನಿನ್ನೆನೇ ಅವತ್ತೇ ಸಹ ಡಿಸೈಡ್ ಮಾಡಿ ಕಟ್ಟೆ ಕಟ್ಟಿ ಗಿಲೋ ಮಾಡೇ ಬಿಟ್ಟಿದ್ವಿ. ಅದಕ್ಕೂ ಸಹ ರೆಡ್ ಆಕ್ಸೈಡ್ನ ಬಣ್ಣ ಹಾಕಿದ್ವಿ. ನಮ್ಮ ಫ್ರೆಂಡ್ ಒಂದು ಚಿತ್ರ ಇರಲಿ ಅಂದರು, ಒಂದು ಸ್ಟಾರ್ ಥರ ಸಣ್ಣದಾಗಿ ಬಿಡಿಸಿದ್ದೀವಿ ಚಿತ್ರನ. ಪೇಪರ್ ಕಟ್ಟಿಂಗಲ್ಲಿ ನಾವು ಮಾಡೋದ್ರಿಂದ ಫಿನಿಶಿಂಗ್ ಸೂಪರಾಗಿ ಬರ್ತಾ ಹೋಗುತ್ತೆ. ನೋಡಿ ಯಾವ ಥರ ಪೇಪರ್ ಇಟ್ಟು ನಾವು ಪೇಪರ್ನ ಕಟ್ ಮಾಡ್ಕೊಂಡು ರೆಡ್ ಆಕ್ಸೈಡ್ನ ಹಾಕಿರೋಂಥದ್ದು. ಒಂದು ಪೇಪರಲ್ಲಿ ತೆಗೆದ್ರು, ಇದು ಎರಡನೇ ಪೇಪರು. ಎರಡನೇ ಪೇಪರು ಸಹ ಕಂಪ್ಲೀಟಾಗಿ ನೀಟಾಗಿ ತೆಗಿತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿದೆ. ಎಸ್, ಚೆನ್ನಾಗಿ ಕಾಣ್ತಾ ಇದೆ ಫಿನಿಶಿಂಗ್. ಮತ್ತು ಅದರಲ್ಲೂ ಸಹ ಕರ್ನೆ ಆಡಿಸಿ ನೀಟಾಗಿ ಫಿನಿಶಿಂಗ್ ಕೊಡ್ತಾ ಹೋದರು. ಸೆಂಟ್ರಲ್ಲಿ ಒಂದು ಪಾಯಿಂಟ್ ಬೇಕು ಅಂತ ನಾವು ಕೇಳಿದಾಗ ಮತ್ತು ಸಹ ಅದನ್ನು ಪೇಪರ್ನ ಕಟ್ ಮಾಡಿ ನೀಟಾಗಿ ರೆಡ್ ಆಕ್ಸೈಡ್ನ ಹಾಕಿದರು. ಇವಾಗ ಒಂದು ಲುಕ್ ಬಂತು ನೋಡಿ ಅಲ್ವಾ, ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಯಾರೆಲ್ಲ ಸುಮ್ಮನೆ ಸಾಲ ಮಾಡಿ ಕಲ್ಲು ಹಾಕ್ಸ್ಬೇಕು, ಈ ಥರ ಫ್ಲೋರಿಂಗ್ ಸಿಮೆಂಟಲ್ಲಿ ಫ್ಲೋರಿಂಗ್ ಮಾಡ್ಕೊಂಡ್ರೆ ತುಂಬ ಬೆನಿಫಿಟ್ಸ್ ನೋಡಿ. ಎಸ್, ಈ ಥರ ಮನೆಗೆ ಕಲ್ಲು ಹಾಕ್ಸ್ಬೇಕಂದ್ರೆ 1-1.5 ಲಕ್ಷ ಹೋಗುತ್ತೆ, ಸುಮ್ಮನೆ ಸಾಲ ಮಾಡಬೇಕಾಗುತ್ತೆ. ಬಟ್ ಈ ಸಿಮೆಂಟಲ್ಲಿ ಮಾಡೋದ್ರಿಂದ ಒಂದು 20,000 ಮುಗಿದೋಗುತ್ತೆ. Thank you so much. ಯಾರೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.